Hi Money Energy friends, ನಾನು ನಿಮ್ಮ ಪ್ರೀತಿಯ Chandanashree, money coach, numerologist and also a certified Ho'oponopono healer. Thank you all my subscribers. ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ ತುಂಬ ಹೃದಯದ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. I am sorry, please forgive me. Thank you, I love you, love you all friends. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಇಷ್ಟುವರೆಗೂ ಸಪೋರ್ಟ್ ಮಾಡ್ತಾ ಇರುವ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ನಾವು ಈ ನವರಾತ್ರಿ ಸ್ಪೆಷಲ್ ಟೆಕ್ನಿಕ್ಸ್ನ ಫಾಲೋ ಮಾಡ್ತಾ ಇದ್ದೀವಿ ಇವತ್ತು. ಅದರಲ್ಲಿ ಎರಡನೇ ಟೆಕ್ನಿಕ್ ಅದು ಏನಪ್ಪ ಅಂದರೆ 555 555 ಟೆಕ್ನಿಕ್. ಅಂದರೆ 55 ಟೈಮ್ಸು ಬರಿಬೇಕಾಗತ್ತೆ, 5 ಡೇಸು ಬರಿಬೇಕಾಗತ್ತೆ. ಒಂದೇ ಪ್ಲೇಸ್ ನಮ್ಗೆ ಗೊತ್ತಲ್ಲ, ಒಂದೇ ಪ್ಲೇಸಲ್ಲಿ ಕುತ್ಕೋಬೇಕಾಗತ್ತೆ, ಒಂದೇ ಟೈಮ್ನ ಫಾಲೋ ಆಗಬೇಕಾಗತ್ತೆ. ಯಾವ ಟೈಮಲ್ಲಿ ಬರಿತೀರೋ ಅದೇ ಟೈಮ್ನ ನೀವು ಫಾಲೋ ಮಾಡ್ತೀರಾ. ಬೆಳಗ್ಗೆ ಹೊತ್ತು ಆಫೀಸ್ಗೆ ಹೋಗೋವ್ರಿಗೆ ಬ್ಯುಸಿ ಇದ್ದರೆ ದಯವಿಟ್ಟು ಅವರೆಲ್ಲ ನೀವು ನೈಟ್ ಮಾಡ್ಕೊಳ್ಳಿ. ಈ ಟೆಕ್ನಿಕ್ನ ತುಂಬ ಪವರ್ಫುಲ್ ಟೆಕ್ನಿಕ್. ಅದಕ್ಕಾಗಿ ಈ ಪವರ್ಫುಲ್ ನವರಾತ್ರಿಗಳಲ್ಲಿ ಈ ಟೆಕ್ನಿಕ್ನ ನಾನು ಕೊಡ್ತಾ ಇದ್ದೀನಿ ನಿಮಗಾಗಿ. ನೀವು ನಿಮ್ಮ ಕೋರಿಕೆನ ಮೊದಲು ಕ್ಲಾರಿಟಿಯಾಗೆ ಆಲೋಚನೆ ಮಾಡಿ, ಯಾವ ಯಾವ ಕೋರಿಕೆ ನಿಮ್ಗೆ ಇವಾಗ ಅಟ್ ಪ್ರೆಸೆಂಟ್ ಅರ್ಜೆಂಟ್ ಇದೆ ಅಥವಾ ಬೇಕೇ ಬೇಕು ನನ್ನ ಜೀವನದಲ್ಲಿ ಈ ಒಂದು ಥಿಂಗ್ಸ್, ಅಥವಾ ಗೋಲ್ಡ್ ಅಥವಾ ಕೆರಿಯರ್, ರಿಲೇಶನ್ಶಿಪ್, ಜಾಬ್, ಬಿಸ್ನೆಸ್ ಬಗ್ಗೆನ, ಹಣದ ಬಗ್ಗೆನ, ಏನು ಏನು ನಿಮ್ಮ ಕೋರಿಕೆ, ಆ ಕೋರಿಕೆನ ಕ್ಲಿಯರ್ ಆಗಿ sentence, all positive words use ಮಾಡಿಕೊಂಡು ಒಂದು ಅಫರ್ಮೇಷನ್ನ ಫ್ರೇಮ್ ಮಾಡಿ ಅದನ್ನ ನೀವು 55 ಬಾರಿ, ಇವಾಗ ಒಂದು ಟೈಮ್ ಇಟ್ಕೊಳ್ಳಿ, ರಾತ್ರಿ ಹೊತ್ತೆ ಬರೀತಾ ಇದ್ದೀರಾ ಅನ್ಕೊಳ್ಳಿ. ನಾನು 9 ಗಂಟೆ ಅಥವಾ 10 ಗಂಟೆ ಕುತ್ಕೊಳ್ತೀನಿ. ಎಲ್ಲ ಕೆಲಸಗಳು ಫಿನಿಶ್ ಮಾಡ್ಕೊಳ್ಳಿ, 10 ಗಂಟೆ ಸಮಯದಲ್ಲಿ ಕೂತ್ಕೊಳ್ಳಿ. ಒಂದು ಪ್ರಶಾಂತವಾದ ವಾತಾವರಣ, ಯಾರು ಡಿಸ್ಟರ್ಬ್ ಇರಬಾರ್ದು. ಫೋನ್ ಮುಖ್ಯವಾಗಿ, ಆ ಫೋನ್ ಭೂತ ಅನ್ನೋದು ಡಿಸ್ಟರ್ಬ್ ಇರಬಾರ್ದು. ಅದನ್ನ ನೀವು ಸೈಲೆಂಟ್ ಮೋಡ್ನಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. ಸೊ ಸೈಲೆಂಟ್ ಮೋಡ್ನಲ್ಲಿ ಇಟ್ಬಿಟ್ಟು ನಿಮ್ಮ ಫೋನ್ ಯಾರು ಬಂದರೂ ಡಿಸ್ಟರ್ಬ್ ಮಾಡಬಾರ್ದು. ಫೋನು ಮೆಸೇಜಸ್ ಬಂದರೂ ನೀವು ಸಹ ಆ ಕಡೆ ನೋಡಬಾರ್ದು. ಅಷ್ಟು ಸ್ಟ್ರಿಕ್ಟಾಗಿ ದೃಷ್ಟಿ ಇಟ್ಟು, ಫೋಕಸ್ ಇಟ್ಟು ನಿಮ್ಮ ಮನಸ್ಸು ಬರೆಯೋಕ್ಕೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫ್ಯಾನ್ಗಳು ಅಥವಾ ಮಸ್ಕಿಟೋಸಿಂದನೂ ಡಿಸ್ಟರ್ಬ್ ಎಲ್ಲ ನೋಡ್ಕೊಳ್ಳಿ, ಯಾವ ಡಿಸ್ಟರ್ಬೆನ್ಸ್ ಇರಬಾರ್ದು. ಆ ರೀತಿ ಸ್ಟಾರ್ಟ್ ಮಾಡಿ ಬರೀರಿ. ಬರೀತಾ ಸಹ ಉಚ್ಚಾರಣೆ, ಯಾಕೆಂದ್ರೆ 55 ಟೈಮ್ಸ್ ನೀವು ಬರೆಯೋದು ಪ್ಲಸ್ ಉಚ್ಚಾರಣೆ ಮಾಡೋದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಈಸಿಯಾಗಿ ರೀಪ್ರೋಗ್ರಾಮಿಂಗ್ ನಡೆಯುತ್ತೆ. ಅರ್ಥ ಮಾಡ್ಕೊಳ್ಳಿ. 55 ಟೈಮ್ಸ್ ಹೇಳ್ತಾ 55 ಟೈಮ್ಸು ಬರೀರಿ. ಒಂದೇ ಟೈಮ್ ಸ್ಟಾರ್ಟ್ ಮಾಡಿದ್ರೆ ಆ ಪೆನ್ ಸ್ಟಾಪ್ ಆಗಬಾರ್ದು. ಯಾವಾಗ 55 ಟೈಮ್ಸ್ ಆಗೋವರೆಗೂ, ಅಂದರೆ ಮುಗಿಯೋವರೆಗೂ ನಿಮ್ಮ ಪೆನ್ ಬುಕ್ ಮೇಲೆಯಿಂದ ಆಚೆ ಹೋಗಬಾರ್ದು. ಆ ರೀತಿ ಕ್ಲಿಯರಾಗಿ ಮನಸ ವಾಚ ಕರ್ಮನ ಅಂತೀವಲ್ಲ, ಸೊ ಮನಸ್ಸನ್ನ ಲಗ್ನ ಮಾಡಿ ನೀವು ಬರೆಯೋದ್ರ ಒಂದು ಅಫರ್ಮೇಷನ್ ಮೇಲೆ ಫೋಕಸ್ ಇಡ್ತಾ, ಉಚ್ಚಾರಣೆ ಮಾಡ್ತಾ, ಪದೇ ಪದೇ ಅದನ್ನು ಹೇಳ್ಕೊಂಡು, ಫೀಲಿಂಗ್ ವೆರಿ ಇಂಪಾರ್ಟೆಂಟ್. ಇಲ್ಲಿ ನಿಮ್ಮ ಎಮೋಷನ್ಸ್ನ ಆ್ಯಡ್ ಮಾಡಿ. ಯಾವ ಎಮೋಷನ್ಸು? ಅಳ್ತೀರಾ? ನಿಮ್ಮ ಕೋರಿಕೆ ನೆರವೇರ್ತು ಅನ್ಕೊಳ್ಳಿ. ನೀವು ಬರೀತಾ ಇರೋ ಕೋರಿಕೆ ನಿಮ್ಗೆ ಹೇಗಿರತ್ತೆ? ದುಃಖ ಆಗತ್ತಾ? ಅಳ್ತೀರಾ ನೀವೇನಾದರೂ ಅರೇ ರೇ ಅಂತ ಹ್ಮ್ ಅಂತ? ಅಲ್ಲ ಅಲ್ವಾ? ಹ್ಯಾಪಿಯಾಗಿ ವಾವ್, ಸರ್ಪ್ರೈಸಿಂಗ್, ಖುಷಿ ಆಯ್ತು, ಅದ್ಭುತ, ನಾನು ಅನ್ಕೊಂಡಿರೋ ಕೋರಿಕೆ ನೆರವೇರ್ತು, ಸೂಪರ್, ಹುರ್ರೇ, ಎಸ್ ಅಂತೀರಲ್ವ? ಈ ರೀತಿ ಈ ಹ್ಯಾಪಿನೆಸ್ ಎಮೋಷನ್ಸ್ನ ಆ್ಯಡ್ ಮಾಡ್ತಾ ನಿಮ್ಮ ಒಂದು ಕೋರಿಕೆಯನ್ನ ಬರೀರಿ. ಓಕೆ, 100% ಅಲ್ಲ, 1000% ನೆರವೇರುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಷ್ಟು ಅದ್ಭುತವಾದ ಪವರ್ಫುಲ್ ಟೆಕ್ನಿಕ್ನ ನಾನು ಈ ನವರಾತ್ರಿ, ಶರಣ್ ನವರಾತ್ರಿ ದಿನ ನಿಮಗೆ ಕೊಡ್ತಾ ಇದ್ದೀನಿ. ಇದು ಎರಡನೇ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. ಫಾಲೋ ಆಗಿ 55 ಟೈಮ್ಸ್ ಬರೀರಿ. 5 ಡೇಸ್. ಎಷ್ಟು ದಿನ ಬರೀಬೇಕು? 5 ದಿನ ಬರೀಬೇಕು. ಯಾಕೆಂದ್ರೆ ಇದು 555 ಏಂಜಲ್ಗೆ ಪ್ರತೀಕ. So symbol of 555 angel. ನಾವು ಇದನ್ನ manifestation technique and very old manifestation technique, ಅಷ್ಟೇ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್. 369 ಆದಮೇಲೆ ಇದೆ. ಈ ಟೆಕ್ನಿಕ್ ನಿಮಗೆ ತುಂಬ ಪವರ್ಫುಲ್. ಸೊ ಇದನ್ನ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಬರೀರಿ. ನಿಮ್ಮ ಕೋರಿಕೆ 5 ದಿನದ ಒಳಗಡೆನೆ ನಡೆದು ಬಿಡ್ಬೋದು, ಅಥವಾ 5 ಡೇಸ್ ಆದರೂ ಇನ್ನೂ ನಡೆದಿಲ್ಲ ಅಂತ ಫೀಲ್ ಆಗಬಾರ್ದು. ಅಂದರೆ ಆ ಒಂದು ಸ್ಯಾಡ್ ಫೀಲಿಂಗ್ಸ್ನ ರಿಲೀಸ್ ಮಾಡಕ್ ಹೋಗಬೇಡಿ. ಎಷ್ಟು ಹ್ಯಾಪಿಯಾಗಿ ನೀವು ಬರ್ದಿದ್ದೀರೋ ಆ ಒಂದು ಎಮೋಷನ್ಸ್ನ ಆ್ಯಡ್ ಮಾಡಿಕೊಂಡು ಪ್ರತಿದಿನ ವಿಜುವಲೈಸೇಷನ್ ಕಂಟಿನ್ಯೂ ಮಾಡಿ. 21 ಡೇಸ್, 5 ಡೇಸ್ ಬರೆದ್ಬಿಡಿ, ಅಫರ್ಮೇಷನ್ನ ಬರೆದ್ಬಿಟ್ಟಿದ್ದೀರಾ, 5 ದಿನ ಮುಗಿಸ್ಬಿಡಿ 55 ಟೈಮ್ಸ್ ಬರೆದು. ಆದರೆ 21 ದಿನದ ಕಾಲ ಆ ಒಂದು visualisation technique 5 minutes every day. 5 ನಿಮಿಷ ನಿಮಗೆ ಟೈಮ್ ಇರೋದಿಲ್ವಾ? ನಿಮಗಾಗಿ, ನಿಮ್ಮ ಕೋರಿಕೆ ಈಡೇರಿಸ್ಕೊಳೋದಕ್ಕಾಗಿ ಇರುತ್ತಾ ಇಲ್ವಾ? ಇರುತ್ತಾ ಅಲ್ವಾ? ಹಾಗಾದ್ರೆ ಮಾಡಿ, ಅದ್ಭುತಗಳನ್ನ ನೀವು ಜೀವನದಲ್ಲಿ ನೋಡ್ತೀರಾ. 5 ದಿನ ನಿಮ್ಮ ಕೋರಿಕೆನ ವಿಜುವಲೈಸೇಷನ್ ಮಾಡಿ, ಅಂದ್ರೆ ಊಹೆ ಮಾಡಿ. ಏನಂತ ಊಹೆ ಮಾಡ್ತೀರಾ? ಈಗಾಗಲೇ ನಿಮ್ಮ ಕೋರಿಕೆ ಈಡೇರಿದ್ರೆ ಹೇಗಿರುತ್ತೆ, ಹೇಗೆ ಅದನ್ನ ಅನುಭವಿಸ್ತೀರಾ, ನೀವು ಹೇಗಿರ್ತೀರಾ, ನಿಮ್ಮ ಪರಿಸ್ಥಿತಿ ಹೇಗಿರುತ್ತೆ, ಹ್ಯಾಪಿಯಾಗಿರ್ತೀರಾ? ಆ ಒಂದು ಹ್ಯಾಪಿನೆಸ್ನ ಈಗಾಗಲೇ ಪಡೆದಿದ್ದೀನಿ. ಆ ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅಥವಾ ಬೇರೆ ಇನ್ನೇನಾದರೂ ಆಗಿರ್ಬೋದು, ಹಣ ಆಗಿರ್ಬೋದು. ನಮ್ಮ ಸಬ್ಜೆಕ್ಟ್ ಹಣ ಇರೋದ್ರಿಂದ ನಾನು ಯಾವಾಗಲೂ ಹಣಕ್ಕೆ ವೆರಿ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ದಯವಿಟ್ಟು ನಿಮ್ಮ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಕರೆಕ್ಟಾಗಿ ಫಾಲೋ ಮಾಡಿದ್ರೆ 100% ರಿಸಲ್ಟ್ ಕೊಡುತ್ತೆ. ಸೊ ನಿಮಗೆ online classes, offline classes interest ಇರೋರು ನಮಗೆ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಯಾವಾಗ ಆಫ್ಲೈನ್ ಇರುತ್ತೆ, ಯಾವಾಗ ಆನ್ಲೈನ್ ಕ್ಲಾಸಸ್ ಇರುತ್ತೆ, ಅಥವಾ ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸ್. ನೀವು ತುಂಬ ಒಂದು ಇಶ್ಯೂಸ್ ಇರುತ್ತೆ, ಕ್ಲಾಸಸ್ ಬಂದರು ನಿಮಗೆ ಆನ್ಲೈನಲ್ಲಿ ಎಲ್ಲರ ಮುಂದೆ ಆ ಒಂದು ಇಶ್ಯೂಸ್ನ ಹೇಳ್ಕೊಂಡು ಅದಕ್ಕೆ ಒಂದು ರೆಮಿಡೀಸ್ನ ನೀವು ತಗೊಳಕ್ಕಾಗೋದಿಲ್ಲ. ಸೊ ಆ ಥರ ಇರೋರು ಪರ್ಸ್ನಲ್ ಅಪಾಯಿಂಟ್ಮೆಂಟ್ಗೆ ಬನ್ನಿ. ಅದ್ಭುತವಾದ ಟೆಕ್ನಿಕ್ಸು, ಟೂಲ್ಸು, ಮೆಡಿಟೇಷನ್ಸು, ಹೇಗೆ ನಿಮ್ಮ ಒಂದು ನೆಗೆಟಿವ್ಸಿಂದ ಆಚೆ ಬರಬೇಕು, ಆ ಪ್ರಾಬ್ಲಮ್ಸಿಂದ ಸಾಲ್ವ್ ಮಾಡಿಕೊಂಡು ಹ್ಯಾಪಿ ಲೈಫ್ನ ಹೇಗೆ ಲೀಡ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಯಾಕೆ ಇನ್ನೂ ಆಲೋಚನೆ ಮಾಡ್ತಾ ಇದ್ದೀರಾ? ಬೇಗನೆ ಈ ಕೆಳಗಡೆ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಪರ್ಸನಲ್ ಅಪಾಯಿಂಟ್ಮೆಂಟ್ ತಗೊಂಡು ಬಂದ್ಬಿಡಿ ನಮ್ಮ ಆಫೀಸ್ಗೆ. ಬೆಂಗಳೂರಲ್ಲೇ ಆಫೀಸ್ ಇರುತ್ತೆ, ಬೆಂಗಳೂರಿಗೆ ಬರಬೇಕು. ಇಲ್ಲ ಮೇಡಮ್, ತುಂಬ ದೂರದಲ್ಲಿ ಇದ್ದೀವಿ ನಾವು, ಮಂಗಳೂರು, ಉಡುಪಿ ಈ ಕಡೆ, ಇನ್ನೂ ಆ ಕಡೆ ತುಂಬ ನಾರ್ತ್ ಕರ್ನಾಟಕ ಸೈಡ್ ಅವರೇ ತುಂಬ ಜನ ಫಾಲೋ ಆಗ್ತಾ ಇದ್ದೀರಾ ನಮ್ಮ ವಿಡಿಯೋಸ್. ಅಷ್ಟು ದೂರದಿಂದ ನಾವು ಬರೋಕ್ಕಾಗಲ್ಲ ಅಂದರೆ ಝೂಮ್ ಮೀಟಿಂಗ್ ಮೂಲಕ ನಿಮ್ಮನ್ನು ನಾನು ಪರ್ಸನಲ್ ಅಪಾಯಿಂಟ್ಮೆಂಟಲ್ಲಿ ನೋಡ್ತಾ, ನಿಮ್ಮನ್ನು ನೋಡ್ತಾ ಮಾತಾಡ್ತೀನಿ. ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅನ್ನೋದು ಕೊಡ್ತೀನಿ. ಯಾವ ರೀತಿ ಮಾಡ್ಕೋಬೇಕು ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಫ್ರೆಂಡ್ಸ್, ಈ ವಿಡಿಯೋನಲ್ಲಿ ಮಾಹಿತಿ, ಸಾಕಷ್ಟು ಮಾಹಿತಿ ಕೊಟ್ಬಿಟ್ಟಿದ್ದೀನಿ. Thank you, thank you, love you all, love you all, love you all. Bye bye.